ನಮಸ್ಕಾರ, ಮತ್ತೆ ನಿಮಗೆಲ್ಲ Money Maatu ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು Nifty almost one fifty one sixty points ಕೆಳಗಡೆ ಹೋಗಿ, ಅಲ್ಲಿಂದ ತಿರ್ಗಾ ಏರಿಸಿ, ತಿರ್ಗಾ ಇಳಿಸಿ, ತಿರ್ಗಾ ಏರಿಸಿ twenty five thousand four ninety two ಅಲ್ಲಿ ಮುಗಿಸಿದ್ದಾರೆ. ಇದನ್ನು ಬ್ಯಾಂಕ್ ನಿಫ್ಟಿ ಇಟ್ಟು ಏರಿಸಿದ್ದಾರೆ. ಈ ಬ್ಯಾಂಕ್ ನಿಫ್ಟಿನಲ್ಲಿ ಬಂದು A stock, A U small finance bank, I C I C I bank, I D F C bank ಪ್ರೈಮರಿನ ಇಟ್ಟು ಏರಿಸಿದ್ದಾರೆ ಅಂತ ನನಗೆ ಇಂಡಿಯಾದಿಂದ ಹೇಳ್ತಾ ಇದ್ದಾರೆ. ಈಗ ತಾನೇ ಮಾರ್ಕೆಟ್ ಮುಗಿದ ಮೇಲೆ ಒಂದು ರೆಕಾರ್ಡ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಲೇಟಾಗಿ ರೆಕಾರ್ಡ್ ಮಾಡ್ತಾ ಇರೋದ್ರಿಂದ ಈ ಕ್ಲೋಸರ್ನ ನನ್ನಿಂದ ಹೇಳೋದಕ್ಕಾಗ್ತಾ ಇಲ್ಲ. ಮಾರ್ಕೆಟು ತುಂಬ ವಯಲೆಂಟ್ ಆಗಿ ಇದೆ. ನಿನ್ನೆ ತಿರ್ಗಾ S and P five hundred, Nasdaq ಇದೆಲ್ಲ ಬಿದ್ದಿದೆ. ಸೊ ಮಾರ್ಕೆಟ್ ಪ್ರೆಷರ್ ಅಂತ ಅನ್ನೋದು ಇನ್ನೂ ಇದ್ದೇ ಇದೆ. Retail investors, domestic institutional investors ಅಂದರೆ ಅವರ active mutual funds, passive mutual ಫಂಡ್ಸಲ್ಲಿ ನೀವು ಹಾಕುವಂಥ ದುಡ್ಡು ನಿಮ್ಮನ್ನು ಕಾಪಾಡ್ತಾ ಇದೆ. ಅಂದರೆ ನಿಮ್ಮ ದುಡ್ಡನ್ನ ಇಟ್ಟು ತಗೋತಾ ಇದ್ದಾರೆ. ಇದರಲ್ಲಿ ದೊಡ್ಡ ಗೇನ್ಸ್ ಏನು ಬಂದಿಲ್ಲ, ದೊಡ್ಡ ಲಾಸು ಏನು ಬಂದಿಲ್ಲ ಅಂತ ಹೇಳ್ತಾರೆ. ಬಟ್ ಇದ್ರ ಇಂಡಿವಿಜುವಲ್ ಮ್ಯೂಚುವಲ್ ಫಂಡಲ್ಲಿ ನೋಡಬೇಕು. ಬಟ್ ನನ್ನ ಪ್ರಕಾರ ಒಂದು ವರ್ಷ ಆದರೂ ನಿಮಗೆ ರಿಟರ್ನ್ ಬಂದಿಲ್ಲ ಅಂತಂದರೆ ಎಂಟರಿಂದ ಹತ್ತು ಪರ್ಸೆಂಟು ಮೈನಸ್ ಅಂತಾನೆ ನೀವು ತಗೋಬೇಕಾಗತ್ತೆ. ಬಟ್ ಹಾಗೆಲ್ಲ ಯಾರು ಕ್ಯಾಲ್ಕುಲೇಟ್ ಮಾಡೋದಿಲ್ಲ. ಲಾಸ್ ಇಲ್ಲ ಅಂತಂದ್ರೇ ದೊಡ್ಡ ಅಚೀವ್ಮೆಂಟ್ ಅಂತ ಅನ್ಕೋತಾರೆ. ಇದು ಇನ್ನೂ ಸ್ವಲ್ಪ ದಿನಕ್ಕೆ ಕಂಟಿನ್ಯೂ ಆಗುತ್ತೆ. ಯಾಕೆ ಅಂತಂದರೆ ಪ್ರಪಂಚದ ಎಕಾನಮಿನೇ ಇಷ್ಟೊಂದು ಮೋಸವಾಗಿರುವಂಥ ನಮ್ಮ ಎಕಾನಮಿನಲ್ಲೂ ಗ್ರೋತ್ ದೊಡ್ಡದಾಗಿ ಇಲ್ಲದೇ ಇರೋದ್ರಿಂದನೂ ಪ್ರಾಫಿಟ್ಸು ಭಯಂಕರವಾಗಿ ರ್ಯಾಲಿ ಆಗದೆ ಹೀಗೆ ಸೆಟ್ ಆಫ್ ರೊಟೇಷನ್ಸ್ ಮಾಡಿ ಹೀಗೆ ಇರ್ತಾರೆ. ಯಾವುದಾದ್ರೂ ಒಂದು ಮೇಜರ್ ಟ್ರಿಗರ್ ಬಂತು ಅಂದರೆ ಅನ್ವೈಂಡ್ ಮಾಡ್ತಾರೆ ಮಾರ್ಕೆಟ್ನ. ಮಾರ್ಕೆಟ್ನ ಈ ಲೆವೆಲಲ್ಲಿ ನಿಲ್ಲಿಸೋದಕ್ಕೆ ಒಂದು ದೊಡ್ಡ ಎಫರ್ಟ್ ಬೇಕು. ಅದು ಆರ್ ಬಿ ಐ ಹಾಕಿ ಒಂದು ಕೋಟಿ ರೂಪಾಯಿವರೆಗೂ ಶೇರ್ಗೆ ಅಗೇನ್ಸ್ಟ್ ಆಗಿ ಲಿಮಿಟ್ನ ಕೊಟ್ಟು ಮೋರ್ ಜನರಸ್ ಆಗಿ ಕ್ರೆಡಿಟ್ ಕೊಡಿ ಮಾರ್ಕೆಟಲ್ಲಿ ಆಟ ಆಡೋದಕ್ಕೆ ಅಂತ. ಆ್ಯಕ್ಚುಲಿ ವೆರಿ ಬ್ಯಾಡ್ ಸೈನ್. ನಾವೀಗ ಎಕನಾಮಿಕ್ಸಲ್ಲಿ ಹೇಳ್ತೀವಿ, ಪಾರ್ಟಿಯಲ್ಲಿ ಆ ಪಂಚ್ ಬೌಲಲ್ಲಿ ಇಡೋದು ಅಂತ, ಯಾರು ಬೇಕಾದರೂ ಎಷ್ಟು ಬೇಕಾದರೂ ತಿನ್ನಿ ಅಂತ. ಈ ಪಾರ್ಟಿ ಮುಗಿಯೋದಕ್ಕೆ ಮುಂಚೆ ಆ ಪಂಚ್ ಬೌಲ್ನ ತೆಗಿಬೇಕು. ತೆಗಿಯೋವಾಗ್ಲೇ ಗೊತ್ತಾಗುತ್ತೆ ಏನಾಗುತ್ತೆ ಅಂತ. First signs of trouble already ಬಂದಿದೆ. ಆಲ್ರೆಡಿ ಎರಡು ದೊಡ್ಡ I P O negative. ಸರ್ಟ್ಸು share ಇವತ್ತು ನೆಗೆಟಿವ್ ಆಗಿ ಟ್ರೇಡ್ ಆಗ್ತಾ ಇದೆ. ನಿನ್ನೆ ಇನ್ನೂ ದೊಡ್ಡ I P O, Okhla I P ಒನು negative ಆಗಿ ಬಂದಿತ್ತು. ಈಗ ಅದಾದಮೇಲೆ ಲೆನ್ಸ್ ಕಾರ್ಟು, ಈ ಥರ ಸರದಿಯಾಗಿ I P O ಬರಬೇಕು. ಈಗ I P ಒಸ್ ಅಲ್ಲಿ ದೊಡ್ಡ ಬಿಗ್ ಬ್ಯಾಂಗ್ ಲಿಸ್ಟಿಂಗ್ ಮಾಡಿ ಲಾಭ ಸಂಪಾದಿಸೋದು ಅಂತ ಅನ್ನೋದು ಕಷ್ಟ ಆಗ್ತಾನೆ ಹೋಗ್ತಾ ಇದೆ. ಯಾಕೆಂದರೆ ನೀವು ಈಗ not only financing ಅಂತ ತೊಗೊಂಡ್ರೆ ಬಡ್ಡಿ ಕಟ್ಟಬೇಕು.
ಆಮೇಲೆ ಒಂದು ಪ್ರಾಸೆಸಿಂಗ್ ಫೀ ಅಂತ ಕಟ್ಟಬೇಕು, ಮಾರೋದಕ್ಕೆ ಬ್ರೋಕರೇಜ್ ಕಟ್ಟಬೇಕು. ಇದನ್ನೆಲ್ಲ ನೋಡೋವಾಗ ಒಂದು ಟೂ ತ್ರೀ ಪರ್ಸೆಂಟ್ ಅಲ್ಲ, ಹತ್ತು ಪರ್ಸೆಂಟ್ ಗೇನ್ ಬಂದ್ರೇ ಏನೋ ಒಂದು ನಾಲ್ಕೈದು ಪರ್ಸೆಂಟ್ ನಿಮಗೆ ಸಿಗತ್ತೆ. ಅಲ್ಲಿಯವರೆಗೂ ಎಲ್ಲಾನ ದೊಡ್ಡದಾಗಿ ನಷ್ಟನೇ. ನಾನು ಹಲವು ಸಲ ಹೇಳಿದ್ದೀನಿ ಇದರಲ್ಲಿ ಆಡಬೇಡಿ ಅಂತ. ಆಡಿದ್ರಿ ಅಂದರೆ ನಿಮಗೆ ಗೊತ್ತಾಗುತ್ತೆ. ಡೈಲಿ ಹೊಸ ಹೊಸ I P O ಬರ್ತಾ ಇದೆ. ಇವಾಗ ಜೆಪ್ಟೋ I P O ಹಾಕ್ತೀವಿ, S B I I P O ಹಾಕ್ತೀವಿ ಅಂತ ಹೇಳ್ತಾ ಇದ್ದಾರೆ. ಎಲ್ಲದರಲ್ಲೂ ಬಲಿಯಾಡು retail investor. Retail investors active mutual funds ಮುಖಾಂತರ ಹಾಕ್ತಾರೆ ಅಂದರೆ ಇದಕ್ಕೆಲ್ಲ ಬಲಿಯಾಡು ಅವರೇ. ಆ ಥರ ಯಾವುದಾದ್ರೂ ಒಂದು ಲೆವೆಲ್ ಇಲ್ಲ ಅಂದರೆ ಎನ್ ಪಿ ಎಸ್ ಫಂಡ್ಸ್ನ ಕೂಡ ಇದರಲ್ಲಿ ತಗೊಂಡು ಹಾಕಿ. ಇದೇನೇ ಇವತ್ತು ನಡೀತಾ ಇರುವಂತಹ ಸುದ್ದಿ. ಇವತ್ತು ನಮ್ಮ ಗೋಲ್ಡ್ ವೇಟು ಒಂದು ಐವತ್ತು ರೂಪಾಯಿ ಇಳಿದಿದೆ. ನಿನ್ನೆ ಐವತ್ತು ರೂಪಾಯಿ ಏರಿತ್ತು. ಇವರು ಅದೇ ಜಾಗದಲ್ಲೇ ಇದೆ. ಒಂದು ರೂಪಾಯಿ ಎರಡು ರೂಪಾಯಿ ಆ ಕಡೆ ಈ ಕಡೆ ಹೋಗಿದೆ. ಬಟ್ ಆ gap between buying and selling ಅಂತ ಅನ್ನೋದು ಇನ್ನೂ ಕಂಟಿನ್ಯೂ ಆಗ್ತಾ ಇದೆ. ಅದು ಎಷ್ಟು ದಿನಕ್ಕೆ ಕಂಟಿನ್ಯೂ ಆಗುತ್ತೆ ಅನ್ನೋದು ನನಗೆ ಗೊತ್ತಿಲ್ಲ. ಇದೇನೇ ಮಾರ್ಕೆಟಲ್ಲಿ ಇರುವಂಥ ಸ್ಥಿತಿಗತಿ. ಸುಪ್ರೀಂ ಕೋರ್ಟಲ್ಲಿ ನೋಡ್ತಾ ಇದ್ದಾರೆ. ಟ್ರಂಪ್ ಏನು ಹೇಳ್ತಾರೆ ಅಂದರೆ, ನನ್ನ ಹತ್ರ ಪ್ಲಾನ್ ಬಿ ಇದೆ, ಈ ಟ್ಯಾರಿಫ್ಸ್ ಹೋಯ್ತು ಅಂದರೆ ಅಂತ ಹೇಳ್ತಾ ಇದ್ದಾರೆ. ಸೊ ಈ ಟ್ಯಾರಿಫ್ ವಾರ್ ಹೇಗೆ ಹೋಗುತ್ತೆ ಅಂತ ಅನ್ನೋದು ಯಾರಿಗೂ ಗೊತ್ತಿಲ್ಲ, ನನಗೂ ಗೊತ್ತಿಲ್ಲ. ಸೊ ಇದು ಹಂಗೆ ಸುಮ್ಮನೆ ಹೊಡೆದು ನೋಡೋದು. ಈಗ ನಾನು ಯಾವುದೋ ಒಂದು ಹೋಗುತ್ತೆ ಅಂತ ತೆಗೆದು ಹೊಡೆದೆ ಅಂದರೆ ಆಗಲೇ ಕೂಡಲೇ ನನ್ನ ಜೀನಿಯಸ್ ಅಂತ ಹೇಳ್ತೀರಾ. ಅದೇ ಸಮಯದಲ್ಲಿ ಅದು ಹೋಗದೇ ಇತ್ತು ಅಂತಂದರೆ ನನ್ನ ಮುಟ್ಟಾಳ. ಈಗ ಹೋಗಲ್ಲ ಅಂತ ನಾನು ಹೇಳಿದ್ದು ಹೊಟ್ಟೋಯ್ತು ಅಂತ ಇಟ್ಕೊಳ್ಳಿ, ಟ್ಯಾರಿಫು ಆಪೋಸಿಟ್ ವೇ ಆಗಿ ತೆಗ್ದಿರ್ಬೇಕು. ಸೊ ಈ ಥರ ನಮಗೆ ಸುಪ್ರೀಂ ಕೋರ್ಟಲ್ಲಿ ಏನು ನಡೀತಾ ಇದೆ ಅನ್ನೋದೇ ಗೊತ್ತಿಲ್ಲ. ಸಿಕ್ಸ್ ಟು ತ್ರೀ ರಿಪಬ್ಲಿಕನ್ಸ್ನೇ ಕಂಟ್ರೋಲ್ ಮಾಡ್ತಾ ಇದ್ದಾರೆ. ಏನು ನಡೀತಾ ಇದೆ ಅನ್ನೋದನ್ನು ಜಜ್ಮೆಂಟ್ ಬರೋವರೆಗೂ ನಾವೇನು ಹೇಳೋದಕ್ಕಾಗಲ್ಲ. ಅದರಿಂದ ಈ ಜಜ್ಮೆಂಟ್ನ ನಂಬಿ ಪೊಸಿಷನ್ನ ತೆಗೆಯೋದು ತಪ್ಪು. ಮಾರ್ಕೆಟಲ್ಲಿ ವೈಲ್ಡ್ ವೇರಿಯೇಷನ್ಸು ಇದೆ. ಇದೇ ಸಮಯದಲ್ಲಿ ಈ ಎ I bubble ದೊಡ್ಡದಾಗ್ತಾನೆ ಹೋಗ್ತಾ ಇದೆ. ಈಗ ರೀಸೆಂಟಾಗಿ ಏನು ಹೇಳ್ತಾ ಇದ್ದಾರೆ ಅಂದರೆ, ಮೆಟಾ ಕಂಪನಿ ಶೆಲ್ ಕಂಪನೀಸ್ ಮುಖಾಂತರ ಸಾಲ ತಗೊಂಡಿದ್ದಾರೆ. ಇದೆಲ್ಲಾನು ಮಾರ್ನಿಂಗ್ ಸೈನ್ಸು. ಇಲ್ಲಿ ಒಂದು I P O ಬುಸ್ಸಾಗ್ತಾ ಇದೆ, ಅಲ್ಲಿ ಓವರ್ ಆಗಿ ಸಾಲ ತಗೊಳ್ಳುವಂಥದ್ದು ಎಲ್ಲಾನು ಮಾರ್ನಿಂಗ್ ಸೈನ್ಸು. ತುಂಬ ದಿನಕ್ಕೆ ಅಮೇರಿಕಾದಲ್ಲಿ ರಿಸೆಷನ್ನ ಪುಷ್ ಮಾಡ್ತಾನೆ ಇದ್ದಾರೆ. ಇವತ್ತೇ ಸಿಡಿಯುತ್ತಾ ಇಲ್ಲ ಒಂದು ವರ್ಷ ಆದ್ಮೇಲೆ ಸಿಡಿಯುತ್ತಾ ಅಂತ ಕೇಳಿದ್ರೆ ನನಗೆ ಗೊತ್ತಿಲ್ಲ. ನನ್ನ ಪ್ರಕಾರ ಇದು ಗೋಲ್ಡ್ಗೆ ಒಳ್ಳೆ ಸಿಚುವೇಶನ್ ಆಗೇ ಇದೆ. ಈ ಚಿನ್ನಕ್ಕೆ ನನ್ನ ಪ್ರಕಾರ ಇದು ಡೀಸೆಂಟ್ ಸಿಚುವೇಶನ್. ದೊಡ್ಡ ಕರೆಕ್ಷನ್ ಎಲ್ಲ ಏನೂ ಇಲ್ಲ ಗೋಲ್ಡಲ್ಲಿ. ನಾನು ಹೇಳ್ತಾ ಇರೋದು ಸಾವಿರದ ಐನೂರು ರೂಪಾಯಿ, ಎರಡು ಸಾವಿರ ರೂಪಾಯಿ ಆ ಥರ ಕರೆಕ್ಷನ್ ಗೋಲ್ಡಲ್ಲಿ ಬರೋದು ಕಷ್ಟ. ಹಂಗಾಯ್ತು ಅಂತಂದರೆ ಎಲ್ಲದಕ್ಕೂ ಎಲ್ಲ ಅಸೆಟ್ ಕ್ಲಾಸಸ್ಸು ಉಳುತ್ತೆ. ಇದೇನೇ ಇವತ್ತು ಮಾರ್ಕೆಟಲ್ಲಿ ಇರುವಂಥ ಸ್ಥಿತಿ. ಅದರಿಂದ ಇದು ಬೀಳುವಾಗ ನಾವು ಐಡೆಂಟಿಫೈ ಮಾಡಿ ಇಟ್ಟಿರುವಂಥ ಪಟಾಕಿ ಲಿಸ್ಟಲ್ಲಿ ಒಂದು ಎರಡು ಅಂತಲೇ ಕನ್ಸಿಡರ್ ಮಾಡಿ ಬ್ಯಾಟ್ನ ಬೀಸಬೇಡಿ. ಬ್ಯಾಟ್ ಬೀಸಿದ್ರಿ ಅಂತಂದರೆ ದೊಡ್ಡ ಪ್ರಾಬ್ಲಮ್ ನಿಮಗೇನೆ. ಇದನ್ನೇ ಹೇಳೋಕೆ ಬಂದೆ ಫಸ್ಟು.
ಎರಡನೇದು, ಇವತ್ತು ತಂಗಮಯಿಲು ಹತ್ತು ಪರ್ಸೆಂಟ್ ಏರಿದೆ. ಇವಾಗ ಯಾಕೆ ಏರಿದೆ ಅನ್ನೋದು ನನಗೆ ಅರ್ಥ ಆಗಿಲ್ಲ. ಈಗ ಎಲ್ಲರೂ ಏನು ಹೇಳ್ತಾ ಇದ್ದಾರೆ ಅಂತಂದರೆ, ಅವರು ಸ್ವಲ್ಪ ಪ್ರಾಫಿಟ್ನ ಜಾಸ್ತಿ ಮಾಡಿದ್ದಾರೆ, ಅವರು ಅನ್ಹೆಡ್ಜ್ ಪೊಸಿಷನನ್ನು ಇಟ್ಟಿದ್ರು, ಚಿನ್ನದ ಬೆಲೆ ಏರುವಾಗ ಸ್ವಲ್ಪ ಲಾಭ ಸಂಪಾದನೆ ಮಾಡಿಬಿಟ್ರು ಎಕ್ಸ್ಟ್ರಾ ಅಂತ ಈ ರೂಮರ್ ಇದೆ ಮಾರ್ಕೆಟಲ್ಲಿ. ಎರಡನೇದು, ಅವರು ಇಷ್ಟು ದಿನ ಟೈರ್ ಟೂ ಅಲ್ಲಿ ಮಾರ್ತಾ ಇದ್ರು, ಟೈರ್ ಟೂ ಟೈರ್ ತ್ರೀ ಟೌನಲ್ಲಿ, ಮೆಡ್ರಾಸಲ್ಲಿ ನಾಲ್ಕೈದು ಕಡೆಗಳಲ್ಲಿ ಮಾಡಿ ಸೇಲ್ಸು ಚೆನ್ನಾಗಿ ಎಕ್ಸ್ಪ್ಯಾಂಡ್ ಆಗಿದೆ ಅಂತ. ಸತ್ಯ ಇರ್ಬೋದು, ಆದರೆ ಸೇಮ್ ಸ್ಟೋರ್ ಸೇಲ್ಸ್ ಅಂತ ಅನ್ನೋದು ಕಡಿಮೆ ಆಗಿದೆ. ಅಂದರೆ ಒಂದೇ ಅಂಗಡಿನಲ್ಲಿ ಸೇಲ್ಸ್ ಅನ್ನೋದು ಏರಿಲ್ಲ. ಆದರೆ ಇವರು ತುಂಬ ಸ್ಟೋರ್ಸ್ನ ಮಾಡಿರೋದ್ರಿಂದ ಸೇಲ್ಸು ಏರಿದೆ. ಇದು ಇವರಿಗೆ ಈಗ ಸದ್ಯಕ್ಕೆ ಒಳ್ಳೆ ಬ್ರ್ಯಾಂಡೇನೆ, ಎಲ್ಲ ಓಕೆ, ಸೂಪರ್ ಆದಂಥ ಕಂಪನಿ, ಓನರ್ ನನಗೆ ಗೊತ್ತು, ಎಲ್ಲಾನು ಓಕೆ. ಐವತ್ತೈದು ಟೈಮ್ ಐವತ್ತಾರು ಟೈಮ್ ಅರ್ನಿಂಗ್ ಕೊಡುವಂಥದ್ದು. ಕೇರ್ಫುಲ್ ಆಗಿರಿ. ಈಗ ಒಂದು ಜಾರು ಬಂಡೆ ಥರ ಜಾರಿದ್ರೆ ಕೆಳಗಡೆ ಬಿದ್ದುಬಿಡ್ತೀರಾ. ಅದರಿಂದ ಅವರು ಚೆನ್ನಾಗಿದ್ರು ಮಾರ್ಕೆಟು ಸೆಂಟಿಮೆಂಟ್ ಅಗೇನ್ಸ್ಟ್ ಆಗಿ ಹೋದರೆ ನಮಗೆ ಏಟ್ ಬೀಳುತ್ತೆ. ಇದನ್ನು ಹೇಳಬೇಕಾಗಿರುವಂಥದ್ದು ನನ್ನ ಕರ್ತವ್ಯ. Zydus life sciences thirty nine percent profit ಏರಿದೆ. ಅದು ವ್ಯಾಪಾರ ಮಾಡಿ ಏರಿಲ್ಲ. ಯಾಕೆ ಏರಿದೆ ಅಂತಂದರೆ ಫಾರೆಕ್ಸ್ ಇಂದ ಕರೆಕ್ಟಾಗಿ ಹೆಡ್ಜ್ ಮಾಡಿದ್ರಿಲ್ಲ. ಅವರಿಗೆ ಫಾರಿನ್ ಗೇನ್ಸ್ ಇಂದ ತರ್ಟಿ ನೈನ್ ಪರ್ಸೆಂಟ್ ಏರಿದೆ. ಇದೆಲ್ಲ ಒಂದು ಅಕೌಂಟಿಂಗ್ ಎಂಟ್ರಿಯಿಂದ ಬರುವಂಥ ಲಾಭ. ಇದನ್ನ ನಾವು ಒನ್ ಟೈಮ್ ಪ್ರಾಫಿಟ್ ಆಗೇ ನೋಡಬೇಕು. ಇದನ್ನ ಸ್ಕಿಪ್ ಮಾಡಿಬಿಟ್ಟೆ ನೀವು ನೆಟ್ ಪ್ರಾಫಿಟ್ನ ನೋಡಬೇಕಾಗತ್ತೆ. ಡಾಕ್ಟರ್ ರೆಡ್ಡಿ ಏನು ಹೇಳ್ತಾರೆ ಅಂದ್ರೆ, ನಾವು ಹಲವು global products E M I emerging markets ಇಂಡಿಯಾಗೆ ತಗೊಂಡ್ ಬಂದು ಡೆವಲಪ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಬೇಸಿಕ್ಲಿ ನಾಟ್ಕೋನು ಡಾಕ್ಟರ್ ರೆಡ್ಡಿನು ಗವರ್ಮೆಂಟ್ ಗೇನ್ಸ್ಗೆ ಹೇಗೆ ಈಡ್ ಮಾಡೋದು ಅನ್ನೋದಕ್ಕೆ ಹಲವು ವಿದ್ಯೆಗಳನ್ನ ಟ್ರೈ ಮಾಡ್ತಾ ಇದ್ದಾರೆ. ಇವತ್ತು ದೊಡ್ಡದಾಗಿ ನೋಡಿದ್ರೆ ಟೆಕ್ ಮಹೀಂದ್ರ ಎರಡು ಪರ್ಸೆಂಟ್ ಬಿದ್ದಿದೆ. ಇನ್ಫೋಸಿಸ್ ಏನ್ ಮಾಡಿದ್ದಾರೆ ಅಂದ್ರೆ, ನವೆಂಬರ್ ಫೋರ್ಟೀನ್ತ್ಗೆ ಹದಿನೆಂಟು ಸಾವಿರ ಕೋಟಿನ ಅವರ ಬೈಬ್ಯಾಕ್ ಆಗಿ ಶುರು ಮಾಡೋದಾಗಿ ಹೇಳಿದ್ದಾರೆ. ಆ ಹದಿನೆಂಟು ಸಾವಿರ ಕೋಟಿ ಅವರು ಕ್ಯಾಶ್ ಇಂದ ಫುಲ್ಲಿ ರಿಟೇಲ್ ಇನ್ಸ್ಟಿಟ್ಯೂಷನಲ್ ಇನ್ವೆಸ್ಟರ್ಸ್ ಸ್ಟಾಕ್ನ ತಿರ್ಗಾ ತಗೋತಾರೆ. ಇದನ್ನು ಅವಸರ ಪಟ್ಟು ಕೊಡಬೇಡಿ, ಇದರಲ್ಲಿ ಟ್ಯಾಕ್ಸಲ್ಲಿ ಲಾಸ್ ಆಗುತ್ತೆ. ಅದರಿಂದ ಇದು ಈ ಟ್ಯಾಕ್ಸ್ ಕಟ್ಟೋ ಥರ ಇದ್ದರೆ ಮಾತ್ರ ನೀವು ಹೋಗಿ ಇದರಲ್ಲಿ ಇನ್ವಾಲ್ವ್ ಆಗಬೇಕು, ಇಲ್ಲ ಅಂತಂದರೆ ಇದರಲ್ಲಿ ಇನ್ವಾಲ್ವ್ ಆಗಬೇಡಿ. ಇನ್ಫೋಸಿಸ್ಸು ಒಳ್ಳೆ ಕಂಪನಿ, ನಂಬರ್ ಆಫ್ ಶೇರ್ಸ್ ಕಡಿಮೆ ಆಗುತ್ತೆ, ಇದರಿಂದಾನೇ ಪ್ರಾಫಿಟ್ಸು ಏರುತ್ತೆ. ಅದರಿಂದ ಇದರಲ್ಲಿ ನಾವು ದೊಡ್ಡದಾಗಿ ಚಿಂತೆ ಮಾಡೋದಕ್ಕೆ ಯಾವ ವಿಷಯನೂ ಇಲ್ಲ. ಮುಂದಿನ ಸುದ್ದಿ ಟಾಟಾ ಎಲೆಕ್ಟ್ರಾನಿಕ್ಸ್ ಬಗ್ಗೆ ಹೇಳ್ತೀನಿ. ಟಾಟಾ ಎಲೆಕ್ಟ್ರಾನಿಕ್ಸು ಈಗ one point three billion dollars invest ಮಾಡಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಸುಮಾರು ಒಂದು ಹತ್ತು ಸಾವಿರ ಕೋಟಿಗಿಂತ ಮೇಲೇನೆ ಇನ್ವೆಸ್ಟ್ ಮಾಡಿದ್ದಾರೆ. ಅದೇನೇ ಈಗ ಇಂಡಿಯಾಸ್ ಲಾರ್ಜೆಸ್ಟ್ ಐಫೋನ್ ಮ್ಯಾನುಫ್ಯಾಕ್ಚರರು, ಪ್ರಪಂಚದ ತುಂಬ ಎಲ್ಲ ಎಕ್ಸ್ಪೋರ್ಟ್ ಮಾಡ್ತಾ ಇದ್ದಾರೆ. ಇಂಡಿಯಾದಲ್ಲೂ ಸ್ವಲ್ಪ ಸೇಲ್ಸ್ ನಡೀತಾ ಇದೆ. ಈ ಮಾರ್ಚಲ್ಲಿ ಅವರಿಗೆ ಪ್ರೊಡಕ್ಷನ್ ಇನ್ಸೆಂಟಿವ್ ಎಲ್ಲ ಮುಗಿದ್ಬಿಡುತ್ತೆ. ಅದಾದಮೇಲೆ ಒರಿಜಿನಲ್ ಆಗಿ ಪ್ರಾಫಿಟಬಲ್ ಆಗಿ ಇರ್ತಾರೆ.
ಎಂಟೈರ್ ಆ್ಯಪಲ್ ಇಕೋ ಸಿಸ್ಟಮ್ನ ಅವರು ಟ್ರ್ಯಾಪ್ ಮಾಡಿಬಿಡ್ತಾರೆ ಅಂತಾನೆ ಎಲ್ಲರೂ ಹೇಳ್ತಾ ಇದ್ದಾರೆ. ಅಂತ ಅದೇ ಥರ ಇವರು ಸೆಮಿ ಕಂಡಕ್ಟರ್ ಡಿಸೈನ್, ಫ್ಯಾಬ್ ಎಲ್ಲದರಲ್ಲೂ ಹೋಗ್ತಾ ಇದ್ದಾರೆ. ಸೊ ಒಂದು ವರ್ಟಿಕಲ್ ಇಂಟಿಗ್ರೇಟೆಡ್ ಕಂಪನಿಯಾಗಿ ಬರೋದಕ್ಕೆ ಚಾನ್ಸಸ್ಸು ಇದೆ. ಅವರ ಟರ್ನ್ ಓವರು ಅರವತ್ತಾರು ಸಾವಿರ ಕೋಟಿಯಾಗಿ ಆಲ್ಮೋಸ್ಟ್ ಟಾಟಾ ಪವರ್ಗೆ ಈಕ್ವಲ್ ಆಗಿ ಬಂದಿದೆ. ಇಂಡಿಯಾಗಿಂತ ಸ್ವಲ್ಪ ಹಿಂದೆ. ಲಾಸು ಕಡಿಮೆಯಾಗಿ loss twenty twenty five crores loss ಅಂತ ಅನ್ನೋದು, ಈ ಸಲ ಸಿಕ್ಸ್ ಹಂಡ್ರೆಡ್ ಕ್ರೋರ್ಸು ಲಾಸ್ ಅಂತ ಹೇಳ್ತಾ ಇದ್ದಾರೆ. ಹಾಗಂತಂದರೆ ಓವರ್ ಆಲ್ ಆಗಿ ಕ್ಯಾಶ್ ಫ್ಲೋ ಪಾಸಿಟಿವ್ ಆಗಿರ್ತಾರೆ. ಬಟ್ ಇದು ಒಂದು ಪ್ರೈವೇಟ್ ಕಂಪನಿ, ನಮ್ಮಿಂದ ಆ ಡೇಟಾ ಎಲ್ಲ ಫುಲ್ಲಾಗಿ ನೋಡೋದಕ್ಕಾಗಲ್ಲ, ನೋಡಬೇಕು ಅನ್ನೋ ಅವಶ್ಯಕತೆಯೂ ಇಲ್ಲ. ಇದು ನಮಗೆ ಒಂದು ಇನ್ಫಾರ್ಮೇಷನ್. ಇವರೇನೇ India's largest contract electronic manufacturers ಆಗಿ ಬದಲಾಗ್ತಾರೆ. ಸೆಮಿ ಕಂಡಕ್ಟರ್ ಟು ಡಿವೈಸ್ವರೆಗೂ ಕಂಪ್ಲೀಟ್ ಆಗಿ ಇವರು ಈ ಪ್ರಾಡಕ್ಟ್ನ ನೋಡ್ತಾ ಇದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ನಿನ್ನೆ ಹಿಂಡಾಲ್ಕೋ ಬಿದ್ದಿದ್ದಕ್ಕೆ ದೊಡ್ಡ ಕಾರಣ ಅವರಿಗೆ ವಾಲ್ಸ್ ಅಂತ ಅಮೆರಿಕಾದಲ್ಲಿ ಒಂದು ಸಬ್ಸಿಡ್ರಿ ಇದೆ. ಆ ಸಬ್ಸಿಡ್ರಿಯಲ್ಲಿ ಒಂದು ದೊಡ್ಡ ಫೈರ್ ಆಕ್ಸಿಡೆಂಟ್ ಆಗೋಯ್ತು. ಆ ಫೈರ್ ಆಕ್ಸಿಡೆಂಟಲ್ಲಿ eighty percent of the cost ಇನ್ಶೂರೆನ್ಸಿಂದ ಬಂದ್ಬಿಡುತ್ತೆ ಅಂತ ಹೇಳ್ತಾ ಇದ್ದಾರೆ. ಇಪ್ಪತ್ತು ಪರ್ಸೆಂಟ್ ಇವರು ಕೊಡಬೇಕು ಅಂತ ಹೇಳ್ತಾ ಇದ್ದಾರೆ. ಈ ಇಪ್ಪತ್ತು ಪರ್ಸೆಂಟು ಇವರ ಫ್ರೀ ಕ್ಯಾಶ್ ಫ್ಲೋನ ಅಫೆಕ್ಟ್ ಮಾಡುತ್ತೋ ಅನ್ನುವಂಥ ಭಯದಿಂದ ಮಾರ್ಕೆಟ್ ನಿನ್ನೆ ಅದನ್ನು ಹೊಡೆದ್ರು. ಅದರಿಂದ ಮೆಟಲ್ ಸ್ಟಾಕ್ಸ್ ಎಲ್ಲ ನಿನ್ನೆ ಬಿತ್ತು. ಹೋಲ್ಡಿಂಗ್ ಕಂಪನಿ ಗ್ರಾಸಿಮ್ ಇದ್ದಿದ್ದರಿಂದ ಗ್ರಾಸಿಮ್ ಸ್ಟಾಕ್ ಕೂಡ ಸೇರಿ ಬಿತ್ತು. ಸೊ ಇದೇನೆ ಇವತ್ತು ಇರುವಂಥ ಮುಖ್ಯವಾದಂಥ ಸುದ್ದಿ. ನಾನು ಎಕ್ಸ್ಪೆಕ್ಟ್ ಮಾಡಿದಂಥ ಲೆವೆಲ್ಗೆ ಮಾರ್ಕೆಟು ಬಿದ್ದಿಲ್ಲ, ಬಿತ್ತು, ಆದರೆ ಅಲ್ಲಿಂದ ಬೌನ್ಸ್ ಆಗೋಯ್ತು. ಬೆಳಗ್ಗೆ ಬಿದ್ದಾಗ ನಿಮಗೆ ತುಂಬ ಚಾನ್ಸಸ್ ಸಿಕ್ಕಿರುತ್ತೆ ಈ ಪಟಾಕಿ ಲಿಸ್ಟ್ನ ಕನ್ಸಿಡರ್ ಮಾಡೋದಕ್ಕೆ. ತಾಳ್ಮೆಯಿಂದ ಕನ್ಸಿಡರ್ ಮಾಡಿ, ಇಲ್ಲಾಂದರೆ ನಾನು ತಿರ್ಗಾ ತಿರ್ಗಾ ಎಲ್ಲರ ಹತ್ರನೂ ರಿಪೀಟೆಡ್ ಆಗಿ ಹೇಳುವಂಥದ್ದು ಓವರ್ ಆಗಿ ಮಾಡಬೇಡಿ ಅಂತ. ಎರಡನೇದು, ಲಿವರೇಜ್ ತಗೋಬೇಡಿ. ಲಿವರೇಜ್ಗೆ ಹದಿನೇಳರಿಂದ ಹದಿನೆಂಟು ಪರ್ಸೆಂಟ್ ಇಂಟ್ರೆಸ್ಟ್ ತಗೋತಾರೆ. ಬ್ಯಾಂಕಲ್ಲಿ ಹೋದ್ರೂ ಕೂಡ ಹದಿಮೂರು ಹದಿನಾಲ್ಕು ಪರ್ಸೆಂಟ್ ಇಂಟ್ರೆಸ್ಟ್ ತಗೋತಾರೆ. ಮಾರ್ಕೆಟ್ ಬಿದ್ದರೆ ನಿಮ್ಮ ಸ್ಟಾಕ್ನ ಮಾರ್ಬಿಡ್ತಾರೆ, ಇಲ್ಲ ಅಂತಂದರೆ ನೀವು ಕ್ಯಾಶ್ ಎಕ್ಸ್ಟ್ರಾವಾಗಿ ಕಟ್ಟಬೇಕು. ಅದರಿಂದ ಹೆಜ್ಜುವರೆಗೂ ಹೋಗಿ ಆಟ ಆಡಬೇಡಿ. ಅದೇ ಥರ ಸ್ಟ್ರೆಡ್ಡು, ಎಮ್ ಟಿ ಆರ್ ಇದೆಲ್ಲ ಗೊತ್ತಿರುವಂಥ company. In fact M T ಆರು ಥರ್ಟಿ ಟೈಮ್ಸ್ ಅರ್ನಿಂಗ್ಸಲ್ಲೇ ಇದೇ ಹಾಕಿದ್ರು. ಇದೇ ಲಾಸಲ್ಲಿ ಹೋಗ್ತಾ ಇದೆ ಅಂತಂದರೆ ಬೇರೆ I P ಒದಲ್ಲೆಲ್ಲ ಕೇರ್ಫುಲ್ ಆಗಿ ಇರಿ. ಧನ್ಯವಾದಗಳು.